ಈ ವಕ್ಫ್ ಕಾನೂನಿಗೆ ಮತ್ತಷ್ಟು ಮತ್ತಷ್ಟು ಬಲವನ್ನ ತಂದು ಇಡೀ ದೇಶದಲ್ಲಿ ಲ್ಯಾಂಡ್ ಜಿಹಾದ್ ಮಾಡಲಿಕ್ಕೆ ಯಾರಾದ್ರೂ ಪ್ರೇರಣೆಯನ್ನ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದರ ಬಗ್ಗೆ ಅಭಿಪ್ರಾಯವನ್ನ ಪಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ರಾತ್ರಿಯಲ್ಲಿ ಈ ರೀತಿ ಮಾಡ್ತಾ ಇರುವಂತದ್ದು ನಮಗೆಲ್ಲರಿಗೂ ಸಂಶಯವನ್ನ ಉಂಟು ಮಾಡಿದೆ. ವಿಶೇಷವಾಗಿ ಹಿಂದೂ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯ ಭಯಭೀತವಾಗಿದೆ. ವಕ್ಫ್ ಭೂಮಿಯನ್ನ ಇವತ್ತು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಆ ಹಣದ ಮುಖಾಂತರ ಕಾಂಗ್ರೆಸ್ ನಾಯಕರ ಹೊಟ್ಟೆ ತುಂಬಿಕೊಳ್ಳುವ ಪ್ರಯತ್ನ, ಕಾಂಗ್ರೆಸ್ ನಾಯಕರು ದಂಧೆ ಮಾಡುವಂತ, ರಿಯಲ್ ಎಸ್ಟೇಟ್ ಉದ್ಯಮವನ್ನ ಮಾಡುವಂತ ಒಂದು ಆರೋಪವನ್ನು ಅವರು ಮಾಡಿದ್ದಾರೆ.
ಬಂದಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು.
ಸಾವಿರಾರು ಎಕರೆ ಜಾಗವನ್ನ ಕರ್ನಾಟಕದಲ್ಲಿ ವಕ್ಫಿನ ಕೈಗೆ ಕೊಡುವಂತ ಒಂದು ಹುನ್ನಾರವನ್ನ ಈ ರಾಜಕೀಯ ಕಾಂಗ್ರೆಸ್ನ ರಾಜಕೀಯ ನಾಯಕರುಗಳು ಮಾಡಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಹಾಕಿರುವಂತಹ ಆಸನ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ಆಸೀನರಾಗಬೇಕಾಗಿ ವಿನಂತಿಯನ್ನು ಮಾಡಿಕೊಂಡು ಬಂದಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು
ಇದರಲ್ಲಿ ನಮ್ಮ ದೇವಸ್ಥಾನಗಳು ಸಹ ಇದರಲ್ಲಿ ಒಳಗೊಂಡಿದೆ. ಇದು ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತರಿಗೆ ಸಹ ಸಮಸ್ಯೆ ಆಗ್ತದೆ, ಬಿಜೆಪಿಯವರಿಗೆ ಸಮಸ್ಯೆ ಅಂತಲ್ಲ.
ಎಲ್ಲರೂ ಎದ್ದು ನಿಂತು ವಂದೇ ಮಾತರಂಗೆ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ.
ರಮಾನಾಥ್ ರೈ ಮತ್ತು ಐವನ್ ಡಿಸೋಜರ ಮನೆಗೆ ಸಹ ನಾಳೆ ಸಮಸ್ಯೆ ಆಗುವಂತ ಸಾಧ್ಯತೆ ಖಂಡಿತ ಇದೆ.
ಒಂದು ಕಡೆಗಳಲ್ಲಿ ರೈತರ ಭೂಮಿಯನ್ನ ಕಬಳಿಸುವಂಥದ್ದು, ಒಂದು ಕಡೆಗಳಲ್ಲಿ ಮಠ ಮಂದಿರಗಳ ಭೂಮಿಯನ್ನ ಕಬಳಿಸುವಂಥದ್ದು. ಇಪ್ಪತ್ತು ಸಾವಿರ ಇದ್ದದ್ದು ಒಂಬತ್ತು ಲಕ್ಷ ನಲವತ್ತು ಸಾವಿರ ಆಗುವುದು ಹೇಗೆ? ಇಲ್ಲಿ ಮುಸಲ್ಮಾನರು ಉಳ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹೇಳಿದ ಮಾತ್ರಕ್ಕೆ ಇದು ವಕ್ಫಿನ ಭೂಮಿ ಅಂತೇಳಿ ದಾಖಲೆ ಮಾಡುವಂಥದ್ದು. ಈ ದೇಶದ ಯಾವುದೇ ಕಾನೂನಿನಲ್ಲಿ ಆ ಜಾಗವನ್ನ ಪುನರಪಿ ಅದರ ನ್ಯಾಯಯುತವಾದ ವಾರಿಸುದಾರರಿಗೆ ಕೊಡ್ಲಿಕ್ಕೆ ಆಗದಂಥ ವಾತಾವರಣವನ್ನ ಸೃಷ್ಟಿ ಮಾಡಿದ್ದು. ಇದೆಲ್ಲವೂ ಅತಿಯಾದಂಥ ಅಲ್ಪಸಂಖ್ಯಾತರಿಗೆ ಓಲೈಕೆ.
ಮಂದಿರವಾಗಿದೆ ಇಂದಿರೆ ಶ್ರೀ ತುಳಸಿ.
ಬೃಂದಾವನವೇ ಮಂದಿರವಾಗಿದೆ. ಇಂದಿರನ ಮುಕುಂದಕ್ಕೆ ಪ್ರಿಯಳಾದ ನಂದ ನಂದನ ಮುಕುಂದಕ್ಕೆ ಪ್ರಿಯವಾದ ನಂದ ನಂದನ ಮುಕುಂದ ಎಂಬುದ ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾದನೆಂಬುದ ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ಸ್ವರ ಮೂಲ ಮೃತ್ತಿಕೆಯನ್ನು ಮುಖದಲ್ಲಿ ಧರಿಸಲು ಮುರ್ಲೋಕ ವಶಬಹುದು. ಮಾಲೆ ಕೊರಳಲಿಟ್ಟ ಮನುಜಗೆ ಮುಕುತಿಯ ಮಾರ್ಗವ ತೋರುವುದು. ಮೂಲ
ಮಾತಾ ಕಿ, ಗೋ ಮಾತಾ ಕಿ, ಸೀತಾ ಮಾತಾ ಕಿ, ಭಾರತ್ ಮಾತಾ ಕಿ.
ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ.
ಖಾನ್
ನನ್ನ ಭೂಮಿಯನ್ನ ಉಳಿಸ್ಲಿಕ್ಕೆ ನಾನು ವಕ್ಫ್ ಮಂಡಳಿಗೆ ಹೋಗುವಂತ ಒಂದು ವಿಚಿತ್ರವಾದ ಪರಿಸ್ಥಿತಿಯನ್ನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವಕ್ಫ್ ಕಾನೂನನ್ನ ತರುವ ಮುಖಾಂತರ ಕಾಂಗ್ರೆಸ್ ಈ ದೇಶದಲ್ಲಿ ಮಾಡಿದೆ. ನಿರಂತರವಾಗಿ ಅದರ ನಂತರ ಯಾವತ್ತು ಯಾವತ್ತು ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಆಡಳಿತವನ್ನ ಮಾಡ್ತಾ ಆ ಎಲ್ಲ ಸಂದರ್ಭಗಳಲ್ಲಿ ಈ ವಕ್ಫ್ ಕಾನೂನಿಗೆ ಮತ್ತಷ್ಟು ಮತ್ತಷ್ಟು ಬಲವನ್ನ ತಂದು ಒಂದರ್ಥದಲ್ಲಿ ಇಡೀ ದೇಶದಲ್ಲಿ ಲ್ಯಾಂಡ್ ಜಿಹಾದ್ ಮಾಡಲಿಕ್ಕೆ ಯಾರಾದ್ರೂ ಪ್ರೇರಣೆಯನ್ನ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಒಂದು ಒಂದು ಉದಾಹರಣೆಯಾಗಿ ಈ ಜಿಲ್ಲೆಯಲ್ಲಿ ಬಂಧುಗಳೇ, ಕೇವಲ ಮಂಗಳೂರು ತಾಲೂಕಿನಲ್ಲಿ ಎರಡು ಸಾವಿರದ ಇಸುವಿಯಿಂದ ಎರಡು ಸಾವಿರದ ನಾಲ್ಕು ನಾಲ್ಕರ ಒಳಗೆ ಮಂಗಳೂರು ತಾಲೂಕಿನಲ್ಲಿ ಮೂವತ್ತೈದು ಪ್ರಾಪರ್ಟಿಗಳು ವಕ್ಫ್ ಭೂಮಿಯಾಗಿ ಪರಿವರ್ತನೆ ಆಗಿದೆ. ಆ ಮೂವತ್ತೈದು ಭೂಮಿಗಳಲ್ಲಿ ಐವತ್ತು ಶೇಕಡಕ್ಕಿಂತ ಹೆಚ್ಚಿನ ಭೂಮಿಗಳು ಸರ್ಕಾರಿ ಜಾಗ ಅಥವಾ ವಕ್ಫ್ ಬೈ ಯೂಸರ್ ಮುಖಾಂತರ ವಕ್ಫ್ ಆಗಿದೆ. ವಕ್ಫ್ನ ಮೂಲ ಸಿದ್ಧಾಂತ ಏನು? ಇಸ್ಲಾಂ ಮುಸ್ಲಿಂ ಮುಸ್ಲಿಂ ಬಂಧುಗಳಲ್ಲಿ ಯಾರು ಬಡವರಿದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರ ಶಿಕ್ಷಣ ಆರೋಗ್ಯಕ್ಕೋಸ್ಕರ ಒಬ್ಬ ಮುಸಲ್ಮಾನ ತನ್ನ ಭೂಮಿಯನ್ನ ವಕ್ಫ್ ಆಗಿ ಕೊಡಬಹುದು ಅನ್ನುವಂಥದ್ದು ಮೂಲ ಸಿದ್ಧಾಂತ ಇರುವಂಥದ್ದು. ಆದ್ರೆ ಈ ದೇಶದಲ್ಲಿ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತವನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಾನೂ ಕೂಡ ಮೆಚ್ಚದಂತ ಕೆಲಸವನ್ನ ಈ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಬಂದಿದೆ.
ರೈತರ ಭೂಮಿಯನ್ನು ಕಬಳಿಸುವಂಥ ಪ್ರಯತ್ನ, ಮಠ ಮಂದಿರಗಳ ಭೂಮಿಯನ್ನು ಕಬಳಿಸುವಂಥ ಪ್ರಯತ್ನ, ವಿಶೇಷವಾಗಿ ವಕ್ಫ್ನ ತಿದ್ದುಪಡಿ ಆಗುವಂಥ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇಡೀ ದೇಶದಾದ್ಯಂತ ಸುತ್ತಾಡಿ ಇದರ ಬಗ್ಗೆ ಅಭಿಪ್ರಾಯವನ್ನು ಪಡೆಯುತ್ತಿರುವಂಥ ಈ ಸಂದರ್ಭದಲ್ಲಿ ತರಾತುರಿಯಲ್ಲಿ ಈ ರೀತಿ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಸಂಶಯವನ್ನು ಉಂಟು ಮಾಡಿದೆ.
ವಿಶೇಷವಾಗಿ ವಿಜಯಪುರದ ಘಟನೆ ನಡೆದ ನಂತರ ಪ್ರತಿಯೊಂದು ಕಡೆಯಲ್ಲೂ ಇವತ್ತು ರೈತರು, ಮಠ ಮಂದಿರಗಳ ಸ್ವಾಮೀಜಿಗಳು, ದೇವಸ್ಥಾನದ ಪ್ರಮುಖರು, ವಿಶೇಷವಾಗಿ ಹಿಂದೂ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯ ಭಯಭೀತವಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಈ ಅಭಿಯಾನವನ್ನು ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಇದೆ. ನಿನ್ನೆ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳಗಿನಿಂದ ಸಾಯಂಕಾಲದವರೆಗೆ ಈ ಧರಣಿ ಸತ್ಯಾಗ್ರಹ ನಡೀಲಿಕ್ಕಿದೆ. ನಮ್ಮ ಆಗ್ರಹ ಅತ್ಯಂತ ಸ್ಪಷ್ಟವಾಗಿದೆ. ವಕ್ಫ್ ಭೂಮಿ ಅಂತ ಏನಿವತ್ತು ಘೋಷಣೆಯನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಪ್ರಯತ್ನ ಪಟ್ಟಿದೆ, ಅದನ್ನು ತತ್ಕ್ಷಣ ನಿಲ್ಲಿಸಬೇಕು. ಅನ್ವರ್ ಮಾಣಿಪಾಡಿಯ ವರದಿ ಏನಿದೆ ಆ ವರದಿಯ ಆಧಾರದಲ್ಲಿ ತನಿಖೆ ಆಗಬೇಕು ಮತ್ತು ಯಾವುದು ವಕ್ಫ್ ಮಂಡಳಿ ಅಂತ ಇದೆಯಾ ಅದು ನಿಜವಾಗಿಯೂ ವಕ್ಫ್ ಪ್ರ ಪರ್ಪಸ್ಸಿಗೆ ಯೂಸ್ ಆಗ್ತಾ ಇದೆಯಾ ಅನ್ನುವಂಥದ್ರ ಬಗ್ಗೆ ಕೂಡ ಸಿ ಬಿ ಐ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದೆ. ಯಾಕೆಂದರೆ ಇವತ್ತು ಅನ್ವರ್ ಮಾಣಿಪಾಡಿಯ ವರದಿಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಇದೆ, ವಕ್ಫ್ ಭೂಮಿಯನ್ನು ಇವತ್ತು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಆ ಹಣದ ಮುಖಾಂತರ ಕಾಂಗ್ರೆಸ್ ನಾಯಕರ ಹೊಟ್ಟೆ ತುಂಬಿಕೊಳ್ಳುವ ಪ್ರಯತ್ನ, ಕಾಂಗ್ರೆಸ್ ನಾಯಕರು ದಂಧೆ ಮಾಡುವಂಥ, ರಿಯಲ್ ಎಸ್ಟೇಟ್ ಉದ್ಯಮವನ್ನು ಮಾಡುವಂಥ ಒಂದು ಆರೋಪವನ್ನು ಅವರು ಮಾಡಿದ್ದಾರೆ. ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು ಮತ್ತು ನಮಗೆ ನಮ್ಮ ಆರೋಪ ನೇರವಾಗಿದೆ. ಇದು ನೇರವಾಗಿ ಸಿದ್ದರಾಮಯ್ಯನವರ ನಿರ್ದೇಶನದ ಮುಖಾಂತರ ಜಮೀರ್ ಅಹಮದ್ ಖಾನ್ ಈ ರೀತಿಯ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥದ್ದು ನಮ್ಮ ಸ್ಪಷ್ಟವಾದ ಆರೋಪ. ನೋಡಿ, ನಾವು ಯಾರೂ ಟಿಪ್ಪುವಿನ ಆಡಳಿತವನ್ನು ನೋಡಿದಂಥ ಪೀಳಿಗೆಯವರು ಇವತ್ತಿಲ್ಲ. ಒಂದು ಕಾಲದಲ್ಲಿ ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ ಅಥವಾ ಟಿಪ್ಪು ತನ್ನ ದಂಡಯಾತ್ರೆ ಮುಖಾಂತರ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಯಾರು ತಮ್ಮ ವಿಚಾರಕ್ಕೆ ಅನುಗುಣವಾಗಿಲ್ಲ ಅಥವಾ ಈ ಭೂಮಿಯನ್ನು ನೋಡಿ ಇದು ನನಗೆ ಇಷ್ಟ ಆಗಿದೆ, ಈ ಭೂಮಿ ನನಗೆ ಸಿಗಬೇಕು ಅಂತ ಸಂದರ್ಭದಲ್ಲಿ ಅದನ್ನು ಫೋರ್ಸ್ಫುಲ್ ರೀತಿಯಲ್ಲಿ ತೆಗೆದುಕೊಳ್ಳುವಂಥ ಪ್ರಕ್ರಿಯೆಯನ್ನು ನಾವೆಲ್ಲ ಓದಿ ತಿಳ್ಕೊಂಡಿದ್ದೇವೆ. ಇವತ್ತು ಅದೇ ರೀತಿಯ ಪರಿಸ್ಥಿತಿ ವಕ್ಫ್ ಕಾನೂನಿನ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅಂದರೆ ಯಾವ ಭೂಮಿಗೆ ರಿಯಲ್ ಎಸ್ಟೇಟ್ ದಂಧೆ ಮಾಡಬೇಕು ಅಥವಾ ಈ ಭೂಮಿಯ ಮುಖಾಂತರ ತಾವು ಹಣ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿದ್ದರೆ ಆ ಭೂಮಿಯನ್ನು ವಕ್ಫ್ ಅಂತ ನೋಟಿಫೈ ಮಾಡೋದು, ಆಮೇಲೆ ಅದನ್ನು ನಮ್ಮ ಭೂಮಿ ನಮ್ಮ ಹಕ್ಕಿನ ಮುಖಾಂತರ ನಮ್ಮ ಹಕ್ಕನ್ನು ಸ್ಥಾಪಿಸಬೇಕಾದ್ರೂ ನಾವು ಕಾನೂನಿಗೆ ನ್ಯಾಯಾಲಯಕ್ಕೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ನಿಜವಾದ ಅರ್ಥದಲ್ಲಿ ಸಿದ್ದರಾಮಯ್ಯ ಯಾರಿಂದಾದರೂ ಪ್ರೇರಣೆ ಪಡೆದಿದ್ದರೆ ಟಿಪ್ಪುವಿನಿಂದಲೇ ಪ್ರೇರಣೆ ಪಡೆದಿದ್ದಾರೆ. ಟಿಪ್ಪುವಿನ ಪ್ರೇರಣೆಯಿಂದಲೇ ಈ ಸರ್ಕಾರ ಕಳೆದ ಬಾರಿಯೂ ಆಡಳಿತ ಮಾಡಿತ್ತು, ಈ ಬಾರಿಯೂ ಅದೇ ಆಡಳಿತವನ್ನು ಮಾಡ್ತಾ ಇದೆ ಅನ್ನುವಂಥ ನಮ್ಮ ಆರೋಪ ಆಗಿದೆ.
ಎಲ್ಲ ಮಾಧ್ಯಮ ಮಿತ್ರರು ಎದುರುಗಡೆಯಿಂದ ಈ ಕಾರ್ಯಕ್ರಮವನ್ನ ಪ್ರಸಾರ ಮಾಡ್ತಾರೆ.
ಹಾಂ, ಓಕೆ ಓಕೆ ವಕ್ಫ್ ಕಾಯ್ದೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ಧರಣಿ ಸತ್ಯಾಗ್ರಹದ ವೇದಿಕೆಯಲ್ಲಿ ಬಂದು ಕೂತ್ಕೊಳ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇವೆ.
ಈ ಒಂದು ಕರಾಳ ಕಾಯ್ದೆಯನ್ನು ಮುಂದಿಟ್ಕೊಂಡು ಒಂದು ಲ್ಯಾಂಡ್ ಜಿಹಾದನ್ನು ಮಾಡುವಂಥ ಕೆಲಸ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಮುಂದಾಗಿದೆ.
ಬೋಲೋ ಭಾರತ್
ಮುಖ್ಯವಾಗಿ ಇದರ ಮಿನಿಸ್ಟರ್ ಆದಂಥ ಜಮೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ರಾತ್ರೋರಾತ್ರಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ಇದನ್ನೆಲ್ಲ ಕಡೆ ಪಹಣಿಯಲ್ಲಿ ಹೆಸರನ್ನು ಹಾಕುವಂಥ ಕೆಲಸ ಮಾಡಿ ಎಲ್ಲೋ ಒಂದು ಕಡೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನ ಪಾರ್ಲಿಮೆಂಟ್ರಿಗೆ ಸೆಷನ್ ಆಗುವಂಥ ಸಮಯದಲ್ಲಿ ವಕ್ಫ್ ಆ್ಯಕ್ಟ್ಗೆ ತಿದ್ದುಪಡಿ ತರ್ತಾರೆ ಅನ್ನೋದನ್ನು ಗೊತ್ತಿದ್ದು, ಆ ತಿದ್ದುಪಡಿ ತರಲಿಕ್ಕಿಂತ ಮುಂಚೆ
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು, ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ಎಲ್ಲರೂ ಕೂಡ ಅಲ್ಲಲ್ಲೇ ಕೂತ್ಕೊಳ್ಬೇಕು, ಎಲ್ಲರೂ ಅಲ್ಲಿ ಕೂತ್ಕೊಳ್ಬೇಕು.
ಬಂದಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು.
ಸಾವಿರಾರು ಎಕರೆ ಜಾಗವನ್ನು ಕರ್ನಾಟಕದಲ್ಲಿ ವಕ್ಫಿನ ಕೈಗೆ ಕೊಡುವಂಥ ಒಂದು ಹುನ್ನಾರವನ್ನು ಈ ರಾಜಕೀಯ ಕಾಂಗ್ರೆಸ್ನ ರಾಜಕೀಯ ನಾಯಕರುಗಳು ಮಾಡಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಹಾಕಿರುವಂತ ಆಸನ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ಆಸೀನರಾಗಬೇಕಾಗಿ ವಿನಂತಿಯನ್ನು ಮಾಡ್ಕೊತಿದ್ದೇವೆ. ಬಂದಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು
ಇದರಲ್ಲಿ ನಮ್ಮ ದೇವಸ್ಥಾನಗಳು ಸಹ ಇದರಲ್ಲಿ ಒಳಗೊಂಡಿದೆ. ರೈತರ ಭೂಮಿ ಮಾತ್ರ ಅಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಸಹ ಒಳಗೆ ಹಾಕುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ದಯವಿಟ್ಟು ಎಲ್ಲರೂ ಬಂದು ಕೂತ್ಕೊಳ್ಬೇಕು. ಎಲ್ಲ ನಮ್ಮ ನಾಯಕರುಗಳು ವೇದಿಕೆಯಲ್ಲಿ ಕೂತಿದ್ದಾರೆ, ಅವರ ಜೊತೆಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ವೇದಿಕೆಯಲ್ಲೇ ಕೂತು ಭಾಗವಹಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇನೆ.
ಇದು ನಾವೆಲ್ಲರೂ ಸಹ ಜಾತಿ, ಮತ, ಧರ್ಮ ಇದನ್ನೆಲ್ಲ ಬಿಟ್ಟು ಯೋಚನೆ ಮಾಡಬೇಕಾದ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಇದು ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತರಿಗೆ ಸಹ ಸಮಸ್ಯೆ ಆಗ್ತದೆ, ಮುಸಲ್ಮಾನರಿಗೆ ಸಹ ಸಮಸ್ಯೆ ಆಗ್ತದೆ.
ಕಾರ್ಯಕ್ರಮದ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಮ್ಮ ಮಂಗಳೂರು ಉತ್ತರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಭರತ್ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ.
ವಫ್ಗೆ ಆಸ್ತಿ ಸಿಕ್ಕಿದ ಕೂಡಲೇ ಯಾರೊಬ್ಬ ಮುಸಲ್ಮಾನ ಕೈಯಲ್ಲಿ ಕೊಡುವುದಿಲ್ಲ.
ಅವರನ್ನು ಕೂಡ ಆತ್ಮೀಯ ವೇದಿಕೆಗೆ ಆಹ್ವಾನವನ್ನ ಮಾಡ್ತೇನೆ.
ಮುಸಲ್ಮಾನಿಗೆ ಸಂಬಂಧಪಟ್ಟ ಆಸ್ತಿಯನ್ನು ಸಹ ಒಳಗೆ ಹಾಕುವಂಥ ಕೆಲಸ ವಕ್ಫಿಂದ ಆಗಿದೆ. ಕ್ರಿಶ್ಚಿಯನ್ರ ಚರ್ಚ್ಗಳನ್ನು ಒಳಗೆ ಹಾಕುವಂಥ ಕೆಲಸ ವಕ್ಫಿಂದ ಆಗ್ತಾ ಇದೆ.
ಮೊದಲಿಗೆ ಈ ಕಾರ್ಯಕ್ರಮವನ್ನ ಒಂದೇ ಮಾತರದ ಮೂಲಕ ನಾವು ಪ್ರಾರಂಭ ಮಾಡೋರಿದ್ದೇವೆ.
ಈಗ ನಾವು ಜಾತಿ ಅದು ಇದನ್ನೆಲ್ಲ ಬಿಟ್ಟು ಒಟ್ಟಾಗಿ ಹೋರಾಟ ಮಾಡಬೇಕಾದಂಥ ಒಂದು ದೊಡ್ಡದಾದ ಸಮಸ್ಯೆಯನ್ನು ಎದುರಿಸಬೇಕಾಗಿದೆ.
ನಮ್ಮ ಜಿಲ್ಲೆಯ ವಕ್ತಾರರಾಗಿರ್ತಕ್ಕಂಥ ಶ್ರೀ ಅರುಣ್ ಶೇಟ್ ಅವರು ಒಂದೇ ಮಾತರವನ್ನ ಆಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೇನೆ.
ನಾವೆಲ್ಲರೂ ಸಹ ಒಗ್ಗಟ್ಟಿಂದ ಎದುರಿಸಬೇಕಾಗಿದೆ. ಇದರಲ್ಲಿ ಖಾಲಿ ಬಿಜೆಪಿಯವರಿಗೆ ಸಮಸ್ಯೆ ಅಂತಲ್ಲ, ರಮಾನಾಥ್ ರೈ ಮತ್ತು ಐವನ್ ಡಿಸೋಜರ ಮನೆಗೆ ಸಹ ನಾಳೆ ಸಮಸ್ಯೆ ಆಗುವಂಥ ಸಾಧ್ಯತೆ ಖಂಡಿತ ಇದೆ.
ಎಲ್ಲರೂ ಎದ್ದು ನಿಂತು ಒಂದೇ ಮಾತರಕ್ಕೆ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊತಿದ್ದೇವೆ.
ಇದನ್ನ ಯಾರು ಹಿಂದೂ ಕಾಂಗ್ರೆಸ್ನ ನಾಯಕರಿದ್ದಾರೆ ಅವರು ಸಹ ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಮಂಗಳೂರಿನ ಪ್ರಮುಖ ಭಾಗದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳುವಂಥ ವಿಶೇಷವಾದಂಥ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಿಗ್ಗೆ ಪ್ರಾರಂಭಗೊಂಡಂಥ ಈ ಬೃಹತ್ ಪ್ರತಿಭಟನೆ ಸಾಯಂಕಾಲ ಐದೂವರೆ ಗಂಟೆ ತನಕ ಭಾಳ ಯಶಸ್ವಿಯಾಗಿ ಜರುಗಲಿಕ್ಕಿದೆ. ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳುವಂಥದ್ದು ನಾನು ಇವತ್ತು ಇದರ ಬಗ್ಗೆ ಹೇಳಲಿಕ್ಕೆ ಹೋಗಬೇಕು ಅಂತೇಳಿ ಆದರೆ, ಒಂದು ಕಾಲದಲ್ಲಿ ರಾಜರ ಕಾಲದ ಆ ಮೊಘಲರ ರಾಜರ ಸಂದ ಕಾಲದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಕಂಡ ಕಂಡ ಭೂಮಿಯನ್ನು ಕಬಳಿಸುವಂಥ ಒಂದು ವಾತಾವರಣ ಸೃಷ್ಟಿಯಾಗಿತ್ತು, ಅದೇ ರೀತಿಯ ಕಂಡ ಕಂಡ ಭೂಮಿಯನ್ನು ಕಬಳಿಸುವಂಥ ಒಂದು ವಿಶೇಷವಾದಂಥ ಕಾನೂನನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆಗಳಲ್ಲಿ ರೈತರ ಭೂಮಿಯನ್ನು ಕಬಳಿಸುವಂಥದ್ದು, ಒಂದು ಕಡೆಗಳಲ್ಲಿ ಮಠ ಮಂದಿರಗಳ ಭೂಮಿಯನ್ನು ಕಬಳಿಸುವಂಥದ್ದು, ಇದೆಲ್ಲವೂ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಇದು ನಮ್ಮ ಭೂಮಿ, ನಮ್ಮ ಹಕ್ಕಿದೆ, ನಮ್ಮ ಭೂಮಿಯನ್ನು ಏಕಾಏಕವಾಗಿ ನೀವು ಕಬಳಿಸುವಂಥದ್ದು ವಕ್ಫ್ ಮಾಡಲಿಕ್ಕೆ ಯಾವ ಅಧಿಕಾರವೂ ಇಲ್ಲ ಅಂತೇಳುವಂಥ ದೃಷ್ಟಿಯಲ್ಲಿ ಇವತ್ತು ಈ ಪ್ರತಿಭಟನೆ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ಕೊಳ್ತಾ ಇದೆ. ಈ ಪ್ರತಿಭಟನೆ ಮುಖಾಂತರ ಈಗಾಗಲೇ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇದನ್ನು ನೋಟಿಸನ್ನು ಹಿಂಪಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಆದರೆ ಮುಖ್ಯಮಂತ್ರಿಯವರು ನೋಟಿಸನ್ನು ಹಿಂಪಡ್ಕೊಂಡ್ರೆ ಆಗಲ್ಲ. ಇವತ್ತು ಮುಖ್ಯಮಂತ್ರಿಗಳು ನೋಟಿಸನ್ನು ಹಿಂಪಡ್ಕೊಂಡ್ರು ಕೂಡ ಆ ವಕ್ಫಿನ ಭೂನ್ಯಾಯ ಮಂಡಳಿ ಏನಿದೆ ಅವರು ಆ ಜಾಗವನ್ನು ಕೈಬಿಟ್ಟರೆ ಮಾತ್ರ ಇವತ್ತು ಆ ರೈತರು ಆ ಭೂಮಿಯನ್ನು ಪುನರಪಿ ಅವ್ರದ್ದೇ ಆಗಿ ಉಳಿಸ್ಕೊಳ್ಳಿಕ್ಕೆ ಆಗತ್ತೆ. ಹಾಗಾಗಿ ಇದರ ವಿರುದ್ಧವಾಗಿ ನಾವು ಬೃಹತ್ ಪ್ರತಿಭಟನೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಹದಿನಾರರ ಹೊತ್ತಿಗೆ ಇದೇ ರಾಜ್ಯದಲ್ಲಿ ವಕ್ಫಿನ ಒಟ್ಟು ಭೂಮಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆಗಳಿದ್ದವು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇದನ್ನು ನಾವು ಹೋಲಿಕೆ ಮಾಡಿದಾಗ, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾವು ಅದನ್ನು ನೋಡಿದಾಗ ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಇವತ್ತು ಭೂಮಿ ವಕ್ಫಿನ ಅಧೀನದಲ್ಲಿದೆ. ಇಷ್ಟೊಂದು ಭೂಮಿ ಅತ್ಯಧಿಕವಾಗಿ ಒಂದು ಲಕ್ಷ ಇಪ್ ಇಪ್ಪತ್ತು ಸಾವಿರ ಇದ್ದದ್ದು ಒಂಬತ್ತು ಲಕ್ಷ ನಲವತ್ತು ಸಾವಿರ ಆಗುವುದು ಹೇಗೆ? ಯಾರ್ಯಾರ ಭೂಮಿ ನಮ್ಮದು ಅಂತ ಹೇಳುವಂಥದ್ದು. ಯಾರೋ ಒಬ್ಬರು ಮುಸಲ್ಮಾನ ಸಮಾಜದಿಂದ ಅವರ ಸಮಿತಿಯವರು ನೂರು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿ ಮುಸಲ್ಮಾನರು ಉಳ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹೇಳಿದ ಮಾತ್ರಕ್ಕೆ ಇದು ವಕ್ಫಿನ ಭೂಮಿ ಅಂತೇಳಿ ದಾಖಲೆ ಮಾಡುವಂಥದ್ದು. ದಾಖಲೆ ಮಾಡಿದ ನಂತರ ಈ ದೇಶದ ಯಾವುದೇ ಕಾನೂನಿನಲ್ಲಿ ಆ ಜಾಗವನ್ನು ಪುನರಪಿ ಅದರ ನ್ಯಾಯಯುತವಾದ ವಾರಿಸುದಾರರಿಗೆ ಕೊಡಲಿಕ್ಕಾಗದಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ದು. ಇದೆಲ್ಲವೂ ಅತಿಯಾದಂಥ ಅಲ್ಪಸಂಖ್ಯಾತರಿಗೆ ಓಲೈಕೆ, ಅದರ ಮುಖಾಂತರ ಭಾರತದ ಭೂಮಿಯನ್ನು ಕಬಳಿಸುವಂಥದ್ದು. ಇದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಹೊಸದಾಗಿ ಒಂದು ನೀತಿಯನ್ನು ತಂದು, ಒಂದು ವಿಶೇಷವಾದಂಥ ಕಾನೂನನ್ನು ತಂದು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಹೇಳುವಂಥ ಆಗ್ರಹದೊಂದಿಗೆ ನಾವು ರಾಜ್ಯ ಸರ್ಕಾರ ಈ ರೀತಿ ಮಾಡಿದಂಥ ಅನ್ಯಾಯದ ವಿರುದ್ಧ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾದಂಥ ಪ್ರತಿಭಟನೆ, ಇವತ್ತು ಒಂದು ದಿವಸದ ಪ್ರತಿಭಟನೆ ಆದರೆ ಮುಂದಿನ ದಿನಗಳಲ್ಲಿ ಏಳು ದಿವಸದ ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ, ಈ ರೀತಿಯ ಸತ್ಯಾಗ್ರಹ ಮುಖಾಂತರ ಜನರ ಭೂಮಿಯನ್ನು ಜನರಿಗೆ ಕೊಡಿಸುವಂಥ ರೀತಿಯಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಬಂಧುಗಳು, ರೈತರು, ಸ್ವಾಮೀಜಿಗಳು, ಎಲ್ಲ ಜನರು ಇದರ ವಿರುದ್ಧ ಹೋರಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.